ಮಾಧ್ಯಮ ಮಿತ್ರರಿಗೆ ಆಹ್ವಾನಿತರಿಗೆ ಮತ್ತು ಅನ್ನದಾತ ಅಭಿಮಾನಿಗಳಿಗೆ ನಮಸ್ಕಾರ ನಾನು ಶಿವಣ್ಣನ ಅಭಿಮಾನಿಯಾಗಿ ಓಂ ಚಿತ್ರ ನೋಡಿ ಅದೇ ಚಿತ್ರದ ನಿರ್ದೇಶನ ಮಾಡಿರೋ ಉಪೇಂದ್ರ ಅವರು ಫಿಲಮ್ ಮಾಡ್ತೀನಿ ಅಂದರೆ ಅದು ಶಿವಣ್ಣ ಮತ್ತು ಕೀತಕ್ಕ ಕೊಟ್ಟಿರೋ ಆಶೀರ್ವಾದ ನಾನು ಯಾವತ್ತೂ ಮರೆಯಲ್ಲ ನೆಕ್ಸ್ಟು ಅಲ್ಲೂರ್ಬಿಂದ ಅವ್ರ ಬಗ್ಗೆ ಒಂದು ಎರಡು ಮಾತು ಹೇಳಬೇಕು ನಾನು ನಾನು ನೋಡಿರುವಂಥದ್ದು ಎರಡು ಸಾವಿರನೇ ಇಸ್ವಿ ಯುವರಾಜ ಶೂಟಿಂಗು ಲಂಡನ್ನಲ್ಲಿ ಪೂರಿ ಜಗನ್ನಾಥು ನಾನು ಮತ್ತೆ ದತ್ತು ಕ್ಯಾಮ್ರಾಮನ್ ಮೂರು ಜನ ಇಂದಿನ ದಿನ ಮೀಟಿಂಗ್ ಮಾಡ್ತೀವಿ ಶಿವಣ್ಣ ಅವರ ಅವತ್ತು ಬರ್ತಾರೆ ನೆಕ್ಸ್ಟ್ ದಿನ ಶೂಟಿಂಗು ಆರು ಗಂಟೆಗೆ ಶೂಟಿಂಗ್ಗೆ ಲೊಕೇಶನ್ಗೆ ಇರಬೇಕು ಕಂಟ್ರಿ ಸೈಡ್ ಇತ್ತು ಶೂಟಿಂಗು ಶಿವಣ್ಣ ಎಲ್ಲರಿಗೂ ಗೊತ್ತಿತ್ತು ಅವ್ರ ಪಂಕ್ಚುಯಲ್ ಅಂತ ಮಿಕ್ಕದವ್ರನ್ನೆಲ್ಲಾರನ್ನೂ ಎಬ್ಬಿಸ್ಬಿಟ್ಟು ಆರು ಗಂಟೆಗೆ ಬಸ್ಗೆ ಯಾರನ್ನ ಕರ್ಕೊಂಡ್ಬರ್ಬೇಕು ಅಂತ ಒಂದು ಚರ್ಚೆ ದತ್ತು ಹೇಳಿದ್ರು ನೀವು ಮಾಡಿ ಆ ಕೆಲಸನ ನೀವು ನಾಲ್ಕುವರೆಗೆ ಎಲ್ಲರಿಗೂ ಎಬ್ಬಿಸ್ಬಿಟ್ಟು ರೆಡಿ ಮಾಡಿಸಿ ಅಂದರು ಏನು ಏನನ್ಕೊಂಡ ನಾನು ಪ್ರೊಡ್ಯೂಸರ್ ಅಯ್ಯ ಯಾಕೆ ಹೋಗಿ ಎಲ್ಲರನ್ನೂ ಎಬ್ಬಿಸ್ಲಿ ಹಿಂದೆ ರೀ ಐವತ್ತು ಪಿಚ್ಚರ್ ಮಾಡಿರೋ ಅಲ್ಲೋ ಅವರು ನಾಲ್ಕೂವರೆಗೆ ಎಬ್ಬಿಸ್ಬಿಟ್ಟು ಎಲ್ಲರೂ ಕರ್ಕೊಂಬಂದು ಶೂಟಿಂಗ್ ಮಾಡಿಸ್ತಾರೆ ನೀವು ಮಾಡ್ತಾಯಿರ ಮೊದಲನೇ ಸಿನಿಮಾ ಅಂದರು ಸರ್ ಯು ಆರ್ ಅವರ್ ಇನ್ಸ್ಪಿರೇಷನ್ ಸರ್ ಫ್ರಮ್ ದಟ್ ಡೇ ಎರಡನೇದು ಶಿವಣ್ಣ ಅವ್ರ ಮಗಳ ಮದುವೆಗೆ ಇನ್ವಿಟೇಷನ್ ಕೊಡಕ್ಕೆ ಹೋಗಿದ್ವಿ ನಾನು ಶಿವಣ್ಣ ಅವ್ರವ್ರ ಮನೆಗೆ ತುಂಬ ಆತ್ಮೀಯವಾಗಿ ಅವರ ಫ್ಯಾಮಿಲಿನೆಲ್ಲ ಕರೆಸಿ ತುಂಬ ಖುಷಿಯಾದ ವಾತಾವರಣದಲ್ಲಿ ನಮಗೆ ತಿಂಡಿ ಮತ್ತು ಟೀ ಎಲ್ಲ ತಂದುಕೊಟ್ಟು ಮಾತಾಡ್ತಾ ಇದ್ದಾಗ ಅವ್ರದ್ದು ಸರೈ ನೋಡು ಶೂಟಿಂಗ್ ನಡೀತಿತ್ತು ಅವ್ರದೇ ಪ್ರೊಡಕ್ಷನ್ನು ಒಬ್ಬರು ಒಳಗಡೆ ಬರ್ತಾರೆ ಸರ್ ನಾಕೀ ಏರಿಯಾ ಕಾವಲ್ಲ ಸರ್ ಅಂತಾರೆ ಅವ್ರಿಗೆ ಹಿಂಗೆ ನೋಡಿದ್ರು ಅವ್ರನ್ನ ಏಯ್ ಇವ್ರನ್ನ ಬಿಟ್ಟವ್ರು ಯಾರ್ರಿ ಒಳಗಡೆಗೆ ನಾವು ನಮ್ಮ ಕುಟುಂಬದ್ದು ಮದುವೆ ವಿಚಾರ ಮಾತಾಡ್ತಾ ಇರ್ಬೇಕಾದ್ರೆ ನಾನು ಬಿಸ್ನೆಸ್ ಮಾಡಲ್ಲ ಹೇಳಿ ಅವ್ರನ್ನ ಕಳಿಸಿದ್ರು ನಾನು ಕಣ್ಣಾರೆ ನೋಡಿದೆ ಅದು ಅಲ್ಲು ಅರವಿಂದ್ ಅವರು ಅಪ್ಪಾಜಿ ಮನೆಗೆ ಕೊಡೋ ಗೌರವ ಅದು ಥ್ಯಾಂಕ್ಸ್ ಸರ್ ಆಮೇಲೆ ಇಲ್ಲಿ ಉಪ್ಪಿ ಸಾರ್ ಬಗ್ಗೆ ಹೇಳಂಗೆ ಇಲ್ಲ ಅದು ನಮ್ಮ ಭಾಗ್ಯ ಯಾವ ಚಿಕ್ಕ ವಯಸ್ಸಿಂದ ಅಭಿಮಾನಿಯಾಗಿದ್ನೋ ನಿಮ್ಮ ನಿರ್ದೇಶನಕ್ಕೆ ಅದೇ ಬಂದು ನೀವು ನಮ್ಮ ಬ್ಯಾನರ್ಗೆ ಒಂದು ಸಿನಿಮಾ ಮಾಡಿಕೊಟ್ಟಾಗಲೇ ನಾವು ಅರ್ಧ ಗೆದ್ದಿದ್ದೀವಿ ಮತ್ತು ಮನೋಹರ್ ಸರ್ ನಿಜವಾಗ್ಲೂ ಥ್ಯಾಂಕ್ಸ್ ಹೇಳಬೇಕು ಈ ಸ್ಕೇಲ್ ಏನೇ ಬಂದಿದ್ದರೂ ಮನೋಹರ್ ಸರ್ ಅವರ ಧಾರಾಳತನ ಕಾರಣ ಆಮೇಲೆ ಎಲ್ಲ ಟೆಕ್ನಿಷಿಯನ್ಸು ಅಜನೀಶ್ ಇರ್ಬೋದು ನಮ್ಮ ಶಿವಕುಮಾರ್ ಆರ್ಟ್ ಶಿವಕುಮಾರ್ ಮತ್ತು ವೇಣು ಕ್ಯಾಮ್ರಾಮನ್ನು ಹೆಚ್ಚಾಗಿ ನಮ್ಮ ನವೀನ್ ಟೆಕ್ನಿಕಲಿ ತುಂಬ ಬ್ರಿಲಿಯಂಟ್ ಪ್ರತಿಯೊಂದನ್ನು ಉಪ್ಪಿ ಸಾರ್ಗೆ ಸಾಥ್ ಕೊಡ್ತಾರೆ ಉಪ್ಪಿ ಸಾರ್ ಏನು ಹೇಳ್ತಾರೋ ಅದನ್ನು ಮಾಡ್ಕೊಂಡು ಬರ್ತಾರೆ ಸೊ ಅದ್ಭುತವಾದ ಟೀಮ್ ಇದೆ ಥ್ಯಾಂಕ್ಸ್ ಉಪ್ಪಿ ಸರ್ ಇವತ್ತು ನಮಗೆ ಅಭಿಮಾನಿಗಳ ಮೇಲಿದ್ದ ಋಣನ ಕಳಿಸೋದ್ರಿ ದಿನ ಬೈತಾಯಿದ್ರು ಏನಾದರೂ ತೋರಿಸ್ರಿ ತೋರಿಸ್ರಿ ಅಂತ ತೋರಿಸಿದೀರಾ ಥ್ಯಾಂಕ್ ಯು ಇನ್ನು ಮುಂದೆ ಇನ್ನು ಇದಕ್ಕಿಂತ ಹತ್ತು ಪಟ್ಟು ನೂರು ಪಟ್ಟು ಜಾಸ್ತಿ ಬರ್ತಾ ಇರುತ್ತೆ ನೀವು ನೋಡಿ ಅದ್ಭುತವಾದ ಸಿನಿಮಾ ಆಗುತ್ತೆ ಎಲ್ಲರಿಗೂ ನಮಸ್ಕಾರ